ನೆಲ್ಲಿಕಾಯಿ ಏನಾದರೂ ಹೆಚ್ಚಾಗಿದ್ದರೆ ಒಮ್ಮೆ ಈ ರೆಸಿಪಿ ಟ್ರೈ ಮಾಡಿ ವರ್ಷ ಪೂರ್ತಿ ಇದನ್ನು ಇಟ್ಟು ತಿನ್ಬೋದು. ಹಾಗಿದ್ರೆ ಬನ್ನಿ, ನಮಸ್ಕಾರ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೆಲ್ಲಿಕಾಯಿ ಏನಾದರೂ ಜಾಸ್ತಿ ತಂದಿದ್ದೀರಾ ಅಂತಂದರೆ ಒಮ್ಮೆ ಈ ರೆಸಿಪಿನ ಮಾಡಿ ನೋಡಿ, ವರ್ಷ ಪೂರ್ತಿ ತಿಂತೀರಾ. ಅಷ್ಟೇ ಅಲ್ಲದೆ ನೆಲ್ಲಿಕಾಯಿಯನ್ನು ತಿನ್ನೋದ್ರಿಂದ ನಿಮ್ಮ ಆರೋಗ್ಯ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಹೆಚ್ಚಾಗಿ ವಿಟಮಿನ್ ಸಿ ಏನಿದೆ ಅದು ಹೆಚ್ಚು ಹೇರಳವಾಗಿರುತ್ತೆ. ಹಾಗೆ ಇದು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಇದನ್ನು ವರ್ಷ ಪೂರ್ತಿ ಕೆಡಲಾರ್ದೆ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನೆಲ್ಲಿಕಾಯಿ ಮುರಬ್ಬ ಅಂತ ಕೂಡ ಕರೀತಾರೆ. ಇದನ್ನು ನೀವು ಹೆಚ್ಚಾಗಿ ಈ ಸೀಸನ್ನಲ್ಲಿ ನೆಲ್ಲಿಕಾಯಿ ಇದ್ದರೆ ಚಳಿಗಾಲದಲ್ಲಿ ತಂದು ಮಾಡಿಟ್ಕೊಂಡ್ಬಿಟ್ರೆ ವರ್ಷ ಪೂರ್ತಿ ತಿಂತೀರಾ. ಫಸ್ಟು ನೆಲ್ಲಿಕಾಯಿನ ನೀಟಾಗಿ ಒರೆಸಿ ಒಂದು ಕಡೆ ಇಟ್ಕೊಳ್ಳಿ. ಅದಾದಮೇಲೆ ಒಂದು ಕಡಾಯಿಗೆ ಅಥವಾ ಬೊಗಣಿಗೆ ನೀರು ಹಾಕ್ಕೊತಾ ಇದ್ದೀನಿ. ಇದನ್ನು ನಾವು ಸ್ಟೀಮ್ ಮಾಡ್ಕೋಬೇಕಾಗತ್ತೆ. ಸ್ಟೀಮರ್ ಸಹಾಯದಿಂದ ಆದರೂ ಸ್ಟೀಮ್ ಮಾಡ್ಕೊಳ್ಳಿ, ಇಲ್ಲ ಇಡ್ಲಿ ಪಾತ್ರೆಯಲ್ಲಾದರೂ ಮಾಡ್ಕೋಬೋದು. ಒಂದು 10 ನಿಮಿಷಗಳ ಕಾಲ ಇದನ್ನು ಸ್ಟೀಮ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಮೆತ್ತಗಾಗಬೇಕು ಅಷ್ಟೇ, ಜಾಸ್ತಿ ಮೆತ್ತಗಾಗೋದು ಬೇಡ, ಹಾಗಂತೇಳಿ ಜಾಸ್ತಿ ತುಂಬ ಕಲ್ಲು ಥರ ಇರೋದು ಬೇಡ. ಇದು ಒಗರಾಗಿ ಇರೋದ್ರಿಂದ ತುಂಬ ಜನ ಇದನ್ನು ಯೂಸ್ ಮಾಡ್ಕೊಳಲ್ಲ, ಬಟ್ ಇದು ಆರೋಗ್ಯಕ್ಕೆ ಅಮೃತ ಅಂತ ಹೇಳಿದರೆ ಸುಳ್ಳಾಗೋದಿಲ್ಲ. ಇದನ್ನು ಒಂದು ಸತಿ ಮಾಡ್ಕೊಳ್ಳಿ, ಇದರಿಂದ ನಿಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಹೇರ್ ಫಾಲ್ ಆಗ್ತಾಯಿದ್ರೆ, ಹೇರ್ಸ್ ಎಲ್ಲ ತುಂಬ ಡ್ಯಾಮೇಜ್ ಆಗಿದ್ದರೆ ಇದನ್ನು ನೀವು ತಿನ್ನೋದ್ರಿಂದ, ನೆಲ್ಲಿಕಾಯಿ ತಿನ್ನೋದ್ರಿಂದ ಹೆಲ್ತ್ ಚೆನ್ನಾಗಿರುತ್ತೆ. ನಿಮ್ಮ ಕೈಲಿ ಡೈಲಿ ಒಂದೊಂದು ತಿನ್ನೋಕ್ಕಾಗೋದಿಲ್ಲ ಅಂದ್ರೂ ವಾರಕ್ಕೆ ಒನ್ ಟೈಮ್ ಇದನ್ನು ಯೂಸ್ ಮಾಡ್ಕೋಬೋದು. ನೆಲ್ಲಿಕಾಯಿ ಮುರಬ್ಬ ತುಂಬ ಈಸಿಯಾಗಿ ಮಾಡ್ಕೊತಾರೆ. ಇದನ್ನು ಯಾವ ರೀತಿ ಮಾಡೋದಂತ ನಾನು ನಿಮಗೆ ಈಗ ವಿಡಿಯೋದಲ್ಲಿ ತೋರಿಸ್ಕೊತ ಹೋಗ್ತಾ ಇದ್ದೀನಿ. ಇದೇ ರೀತಿ ಮಾಡಿ ನೀವು ಸ್ಟೋರ್ ಮಾಡಿಕೊಂಡ್ರೆ ವರ್ಷ ಪೂರ್ತಿ ತಿಂತೀರಾ. ಫಸ್ಟು 1 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ತೊಗೊಂಡಿದ್ದೀನಿ. ಹಾಗೆ ಒಂದು 2ರಿಂದ 3 ಲವಂಗ, ಹಾಗೆ 2 ಏಲಕ್ಕಿ, ಹಾಗೆ ಚಕ್ಕೆ ಮತ್ತು 1 ಟೇಬಲ್ ಸ್ಪೂನ್ ಆಗುವಷ್ಟು ಕರಿಮೆಣಸನ್ನು ತೆಗೆದುಕೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆನ ತೊಗೊಂಡಿದ್ದೀನಿ. ಇವೆಲ್ಲವೂ ಕೂಡ ಡ್ರೈ ರೋಸ್ಟೇ ಮಾಡ್ಕೋಬೇಕು. ಹಾಗೆ ಇದಕ್ಕೆ ನಾನಿಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಸೋಂಪು ಕಾಳನ್ನ ತೊಗೊತಾ ಇದ್ದೀನಿ. ಹಾಗೆ ಇದಕ್ಕೆ ನಾನಿಲ್ಲಿ ಮೆಂತ್ಯ ಕಾಳು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಇವೆಲ್ಲವನ್ನು ಹಾಕಿ ರೋಸ್ಟ್ ಮಾಡ್ಕೋಬೇಕು. ಈಗ ಇವೆಲ್ಲವನ್ನು ಫ್ಲೇಮ್ನಲ್ಲಿ ಇಟ್ಕೊಂಡ್ಬಿಟ್ಟು ರೋಸ್ಟ್ ಮಾಡ್ಕೊಳ್ಳೋಣಂತೆ. ಫ್ಲೇಮ್ನ ಸ್ಲೋ ಇಟ್ಕೊಂಡ್ಬಿಟ್ಟು, ಅಂದರೆ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಸಣ್ಣ ಉರಿಯಲ್ಲಿ ನೀವು ಇದನ್ನು ಹುರ್ಕೋಬೇಕಾಗತ್ತೆ. ಇದರಲ್ಲಿರುವಂಥ ವಾಸನೆ ಏನಿದೆ ಘಮ ಘಮ ಅನ್ನೋವರೆಗೂ ನಾವು ಇದನ್ನು ಹುರ್ಕೋಬೇಕಾಗತ್ತೆ. ಹಾಗೆ ಸಣ್ಣ ಫ್ಲೇಮ್ನಲ್ಲಿ ಇಟ್ಕೊಂಡೆ ಹುರ್ಕೊಳ್ಳಿ, ಇಲ್ಲ ಅಂತಂದರೆ ಏನಾಗುತ್ತೆ, ಸುಟ್ಕೊಂಡ್ಬಿಡುತ್ತೆ. ಹಾಗಾಗಿ ಇದರಲ್ಲಿ ಹಾಕಿರುವಂಥ ಎಲ್ಲ ಮಸಾಲೆಗಳೇನಿದ್ದಾವೆ ಒಂದು ಸತಿ ಹುರಿದಿಟ್ಕೊಂಡ್ಬಿಟ್ರೆ ಸಾಕು. ಫ್ರೆಶ್ ಆಗಿ ಇದನ್ನು ನೀವು ಒಂದೇ ಟೈಮ್ ಮಾಡ್ಕೊಂಡ್ಬಿಟ್ಟು ಇಟ್ಕೊಂಡ್ರೆ ವರ್ಷಗಟ್ಟಲೆ ಇಟ್ಕೋಬೋದು. ನೀವು ಇದನ್ನು ಮಿಕ್ಸಿ ಜಾರಿಗಾದರೂ ಹಾಕೋಬೋದು, ಇಲ್ಲ ಅಂತಂದರೆ ತರಿ ತರಿಯಾಗಿ ಮಾಡ್ಕೊಳೋ ಹಾಗಿದ್ರೆ ನೀವು ಇದನ್ನು ಕಟರ್ನಲ್ಲಿ ಹಾಕ್ಕೊಂಡು ಮಾಡಿಕೊಂಡ್ರು ಕೂಡ ತರಿ ತರಿಯಾಗಿ ಬರುತ್ತೆ. ನೀವು ಫುಲ್ಲು ನಿಮಗೆ ಪುಡಿ ಥರ ಬೇಕು ಅನ್ನೋ ಹಾಗಿದ್ರೆ ನೀವು ಮಿಕ್ಸಿ ಜಾರ್ನಲ್ಲಿ ಹಾಕೋಬೋದು, ಇಲ್ಲ ನಮಗೆ ತರಿ ತರಿಯಾಗಿ ಬೇಕು ಅನ್ನೋ ಹಾಗಿದ್ರೆ ನೀವು ಇದು ಈ ರೀತಿ ನೀವು ಈಸಿಯಾಗಿ ಕಟರ್ನಲ್ಲಿ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ನನಗೆ ಇಲ್ಲಿ ತರಿ ತರಿಯಾಗಿ ಬೇಕಾಗಿದೆ, ಹಾಗಾಗಿ ನಾನಿಲ್ಲಿ ಜಾಸ್ತಿ ಇದನ್ನು ಫುಲ್ಲು ಸ್ಮೂತಾಗಿ ಮಾಡ್ಕೊಂಡಿಲ್ಲ, ಇಷ್ಟೇ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಇಷ್ಟ ಆದರೆ ಸಾಕು ನಮಗೆ. ಈಗ ಇದನ್ನು ಒಂದು ಬೌಲ್ನಲ್ಲಿ ತೆಗೆದಿಟ್ಕೊಳ್ಳೋಣಂತೆ. ಈಗ ಇದು ರೆಡಿಯಾಗಿದೆ, ಮಸಾಲೆ ಏನಿದೆ ರೆಡಿಯಾಗಿದೆ. ನಾನು ನಿಮಗೆ ಮೊದಲು ಹೇಳಿರೋಗಿದ್ರೆ ನೀವು ಮಿಕ್ಸಿ ಜಾರ್ಗೆಲ್ಲ ಹಾಕ್ಕೋಬೋದು. ನೆಕ್ಸ್ಟ್ ಬಂದುಬಿಟ್ಟು ಹಬೆಯಲ್ಲಿ ಮಾಡ್ಕೊಂಡಿರುವಂತಹ ನೆಲ್ಲಿಕಾಯಿ ಏನು 15 ನಿಮಿಷಗಳ ಕಾಲ ರೆಡಿಯಾಗಿದೆ. ಈಗ ಇದು ಸ್ವಲ್ಪ ಮೆತ್ತಗಾಗಿದೆ, ಇಷ್ಟಾದರೆ ಸಾಕು. ಇದನ್ನು ನಾವು ಈಗ ಕಟ್ ಮಾಡ್ಕೋಬೇಕಾಗುತ್ತೆ. ಒಂದು ನಾಲ್ಕು ಭಾಗ ಕಟ್ ಮಾಡ್ಕೋಬೇಕು. ಕಂಪ್ಲೀಟಾಗಿ ನಾವು ಬೀಜ ತೆಗಿಲಾರದೆ ಕಟ್ ಮಾಡ್ಕೊಳೋದೇನು ಬೇಕಾಗೋದಿಲ್ಲ. ಜಸ್ಟ್ ಒಂದು 4ರಿಂದ 5 ಭಾಗ ಅಂದರೆ ಕಟ್ ಮಾಡಿಕೊಂಡ್ರೆ ಸಾಕು. ಒಂದು ನೆಲ್ಲಿಕಾಯಲ್ಲಿ ಒಂದು 4ರಿಂದ 5 ಕಟ್ ಹಾಕಿದರೆ ಸಾಕಾಗುತ್ತೆ. ಇದನ್ನು ನಾವು ವರ್ಷಾನುಗಟ್ಟಲೆ ಇಡೋದ್ರಿಂದ ಇದು ಎಷ್ಟು ದಿನ ಇಡ್ತೀವೋ ಅಷ್ಟು ಮೆತ್ತಗಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ನೋಡಿ, ನೆಲ್ಲಿಕಾಯಿ ಕಟ್ ಮಾಡ್ಕೊಂಡಿರುವಂಥ ನೆಲ್ಲಿಕಾಯಿ ಏನಿದೆ ಅದು ರೆಡಿಯಾಗಿದೆ. ಅದನ್ನು ನಾವೀಗ ಬೆಲ್ಲದಲ್ಲಿ ಹಾಕ್ಕೋಬೇಕಾಗತ್ತೆ. ಈ ಒಂದು 6ರಿಂದ 8 ನೆಲ್ಲಿಕಾಯಿ ಅಂದರೆ 1/4 kg ಒಳಗಡೆ ಇರುವಂಥ ನೆಲ್ಲಿಕಾಯಿಗೆ ನಾನು ಒಂದು ಬೌಲ್ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಬೆಲ್ಲನ ಇವಾಗ ಕುದಿಸೋಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಬೆಲ್ಲ ಮತ್ತು ಈ ನೆಲ್ಲಿಕಾಯಿ ಏನಿದೆ ಇವೆರಡೂ ಕೂಡ ಅಷ್ಟೇ ವಿಟಮಿನ್ ಇ ಮತ್ತು ಸಿ ಹೆಚ್ಚಾಗಿರೋದ್ರಿಂದ ನಾವು ಇದನ್ನು ನಮ್ಮ ಬಾಡಿಗೆ ನಮ್ಮ ಪೌಷ್ಟಿಕಾಂಶ ಹೆಚ್ಚಾಗುತ್ತೆ. ಅದರಲ್ಲೂ ಸಣ್ಣ ಮಕ್ಕಳಿಗೆಲ್ಲ ಈ ಚಳಿಗಾಲದಲ್ಲಿ ಪದೇ ಪದೇ ನೆಗಡಿ ಕೆಮ್ಮು ಜಾಸ್ತಿ ಆಗ್ತಾ ಇರುತ್ತೆ. ಅವರಿಗೆ ನಾವು ಏನೇ ಮಾಡಿದ್ರೂ ನೆಗಡಿ ಕೆಮ್ಮು ಕಮ್ಮಿ ಆಗ್ತಿರೋಲ್ಲ, ಇಮ್ಯುನಿಟಿ ಏನಿದೆ ಅದು ಕಮ್ಮಿ ಆಗಿಬಿಟ್ಟಿರುತ್ತೆ. ನೆಗಡಿ ಕೆಮ್ಮು ಬಂದಾಗ ನಾವು ಹೆಚ್ಚಾಗಿ ಟ್ಯಾಬ್ಲೆಟು ಟಾನಿಕ್ ಎಲ್ಲ ಹಾಕ್ಬಿಡ್ತೀವಿ, ಬಟ್ ಇಮ್ಯುನಿಟಿ ಏನಿದೆ ಅದು ನಾವು ಒಳಗಡೆಯಿಂದ ಬಿಲ್ಡ್ ಮಾಡಬೇಕು. ಹಾಗಾಗಿ ಈ ರೀತಿ ನೆಲ್ಲಿಕಾಯಿನ ಒಂದು ಸತಿ ನೀವು ಮಾಡಿ ಅವರಿಗೆ ಕೊಟ್ಬಿಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಇದನ್ನು ನೀವು ವಾರದಲ್ಲಿ ಒಂದು ಸತಿ ತೊಗೊಂಡ್ರು ಕೂಡ ನಡೆಯುತ್ತೆ. ನೋಡಿ, ನಾನಿಲ್ಲಿ ಮಾಡಿರೋ ಹಾಗೆ ನೀವು ದೊಡ್ಡವರಾಗಿದ್ದರೆ ವಾರದಲ್ಲಿ 3-4 ತೊಗೊಳ್ಳಿ ನಡೆಯುತ್ತೆ. ಆದರೆ ಮಕ್ಕಳಿಗಾಗೋ ಹಾಗಿದ್ದರೆ ವಾರದಲ್ಲಿ ಒಂದು ಕೊಡಿ, ಯಾಕಂದರೆ ಇದರಲ್ಲಿ ಒಗರು ಒಗರು ಇರೋದ್ರಿಂದ ಮಕ್ಕಳು ಜಲ್ದಿ ಇಷ್ಟಪಡಲ್ಲ. ಈ ರೀತಿ ನೀವು ರೆಡಿ ಮಾಡಿ ಕೊಡೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಬೇಡ ಅನ್ನೋರು ಕೂಡ ಒಂದು ಇನ್ನೊಂದು ಕೊಡಿ ಅಂತ ಹೇಳ್ತಾರೆ. ಈಗ ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಬೆಲ್ಲ ಏನಿದೆ ಚೆನ್ನಾಗಿ ಕುದಿಬೇಕು. ಒಂದು ಪಾಕ ಬರೋವರೆಗೂ ಇದನ್ನು ಕುದಿಸ್ಕೋಬೇಕು. ಪಾಕ ಬರೋವರೆಗೆ ಇದನ್ನು ಕುದಿಸ್ಕೊಂಡ್ಬಿಟ್ಟು ಅದಾದಮೇಲೆ ನಾನಿಲ್ಲೇನು ಮಸಾಲ ರೆಡಿ ಮಾಡ್ಕೊಂಡಿದ್ವಲ್ವ, ಗ್ರೈಂಡ್ ಮಾಡ್ಕೊಂಡಿರುವಂಥ ಮಸಾಲೆ ಏನಿದೆ ಅದನ್ನು ನಾನಿಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಮಸಾಲಾನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮಸಾಲ ಕೂಡ ಅಷ್ಟೇ ಅದರಲ್ಲಿ ಹಾಕಿಬಿಟ್ಟು ಇನ್ನೂ ಒಂದು 5 ನಿಮಿಷಗಳ ಕಾಲ ಹೆಚ್ಚಾಗಿ ಕುದಿಸ್ಕೋಬೇಕಾಗತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕಿರೋದ್ರಿಂದ ಉಪ್ಪು ಏನು ಬೇಕಾಗೋದಿಲ್ಲ, ಬಟ್ ಆದರೂ ಒಂದು ಸ್ವಲ್ಪ ಹಾಕೋದ್ರಿಂದ ಒಗರೇನಿದೆ ಅದು ಕಮ್ಮಿ ಆಗುತ್ತೆ. ಹಾಗಾಗಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ರೆಡಿಯಾಗಿದೆ ನಮ್ಮ ಆಮ್ಲ ಮುರಬ್ಬ ಅಥವಾ ನೆಲ್ಲಿಕಾಯಿ ಮುರಬ್ಬ ರೆಡಿಯಾಗಿದೆ. ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ, ನೀವು ಕೂಡ ಇಷ್ಟಪಡ್ತೀರಾ. ಹಾಗೆ ಇದನ್ನು ಟ್ರೈ ಮಾಡಿಬಿಟ್ಟು ಡೆಫಿನೆಟ್ಲಿ ಚೆನ್ನಾಗಿದೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.